So guys, welcome back with another videos. ಏನೋ ಡೈಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಸಖತ್ತಾಗಿರೋ ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ, ನೋಡ್ಕೊಬರೋಣ, ಆಮೇಲೆ ಮಾತಾಡೋಣ ಬನ್ನಿ.
ಬಿಗ್ ಬಾಸ್ ಒಂದು ವಿಷಯವನ್ನು ಘೋಷಿಸುತ್ತಾರೆ.
ಆಟಕ್ಕೊಟ್ಟರು ಲೆಕ್ಕಕ್ಕಿಲ್ಲ.
ನೈಸ್.
ವಿಷಯಕ್ಕೆ ಸರಿ ಹೊಂದುವ ಸದಸ್ಯನನ್ನು ತಂಡಕ್ಕಾಗಿ ಆಯ್ಕೆ ಮಾಡಬೇಕು.
ಮಾನಸಿಕವಾಗಿ ಬಲಶಾಲಿಯಾಗಿರುವ ಸದಸ್ಯ.
ಫ್ರೆಂಡ್ಶಿಪ್ ಇಂದ ವಾಕೌಟ್ ಆಗಿ ಒಬ್ಳೆ ಆಡ್ತೀನಿ ಅನ್ನೋದು ಸುಲಭದ ಮಾತಲ್ಲ.
ಹೌದು.
ನಾನಿಲ್ಲಿ ಬಂದಿರೋದು ಒಬ್ಳೆ ಒಬ್ಳೆ ಆಡ್ಬೇಕು, ನಾನ್ ನಾನಾಗಿರ್ಬೇಕು. ಕುಗ್ಸಿದೀವಿ ಅನ್ನೋ ವಿಚಾರನ ಇಟ್ಕೊಂಡು ನೋಡಿದ್ರು ಅದರಿಂದ ಎದ್ದು ಬರೋದು ಸುಲಭದ ಮಾತಲ್ಲ. ಯಾವ್ದೋ ಒಬ್ಬ ವ್ಯಕ್ತಿಯಿಂದ ಮೋಕ್ಷಿತ ಮುಂದೆ ಹೋದ್ರು ಅನ್ನೋದು ಬೇಡ. ತಂಡಕ್ಕೆ ಅಂತ ತಗೊಂಡಿರೋ ಆಯ್ಕೆ ನಿಮ್ದಾಗಿರುತ್ತೆ.
ನೈಸ್.
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ಏನು ಮಾಡ್ತಾರೆ ಅಂತ ಅನ್ಸುತ್ತೆ ಗೈಸ್? ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಇಲ್ಲಿ ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಟಾಸ್ಕ್ ಕೊಟ್ಟಿದ್ದಾರೆ. ಆ್ಯಂಡ್ ಎರಡು ಟೀಮ್ ಕೂಡ ಫಾರ್ಮ್ ಆಗಿದೆ. ಒಂದು ಟೀಮ್ಗೆ ರೆಡ್ ಕಲರ್ ಇದೆ, ಇನ್ನೊಂದು ಕಡೆ ಬ್ಲೂ ಕಲರ್ ಇರುವಂಥದ್ದು. ಅಂದರೆ ಎರಡು ಟೀಮ್ನ ಫಾರ್ಮ್ ಮಾಡಿದ್ದಾರೆ. ಆ್ಯಂಡ್ ರೆಡ್ ಟೀಮ್ ಕ್ಯಾಪ್ಟನ್ ಆಗಿರುವಂಥದ್ದು, ಲೀಡರ್ ಆಗಿರುವಂಥದ್ದು ಯಾರಪ್ಪ ಅಂದರೆ ಗೌತಮಿ. ಬ್ಲೂ ಟೀಮ್ ಅಂತ ಬಂದಾಗ ಹನುಮಂತಣ್ಣ. ಚೆನ್ನಾಗಿದೆ. ಆ್ಯಂಡ್ ಹನುಮಂತಣ್ಣ ಒಬ್ಬ ಲೀಡರಾಗಿ ಕಾಣಿಸ್ಕೊತಿದ್ದಾರೆ. ಯಾವ ಥರ ಲೀಡ್ ಮಾಡ್ತಾರೆ ಅಂತ ಕಾದು ನೋಡಬೇಕು. ಜೊತೆಗೆ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು, 5 ಜನ ಒಂದು ಕಡೆ ಇದ್ದಾರೆ, ಇನ್ನೊಂದು ಕಡೆ 5 ಜನ ಇದ್ದಾರೆ. ಸೊ ಇಲ್ಲಿ ಕ್ಲಿಯರಾಗಿ ಗೊತ್ತಾಗ್ತದೆ ಅವ್ರವ್ರ ಕಂಫರ್ಟ್ ಝೋನಲ್ಲಿ ಯಾರ್ಯಾರು ಇದ್ದಾರೆ ಅಂತ. ಆ್ಯಂಡ್ ಜೊತೆಗೆ ನೀವು ಅಬ್ಸರ್ವ್ ಮಾಡಿದ್ರೆ ತುಂಬ ಜನ ಆಲ್ರೆಡಿ ಒಂದಿಷ್ಟು ಕಂಫರ್ಟ್ ಝೋನ್ ಮಾಡ್ಕೊಂಡು ಗ್ರೂಪ್ ಮಾಡ್ಕೊಂಡು ಕೂತಿದ್ದಾರೆ. ಬಟ್ ಅಲ್ಲಿ ನೋಡ್ತಿರ್ಬೇಕಾದ್ರೆ ಅವ್ರ ಗ್ರೂಪ್ ಅಂತ ಅನ್ಸುತ್ತೆ, ಅವ್ರು ನೋಡೋರಿಗೆ ಇವ್ರ ಗ್ರೂಪ್ ಅಂತ ಅನ್ಸುತ್ತೆ. ಬಟ್ ಸತ್ಯ ಏನಪ್ಪ, ಎಲ್ಲರೂ ಗ್ರೂಪ್ ಮಾಡ್ಕೊಂಡಿದ್ದಾರೆ, ಅವ್ರ ಕಂಫರ್ಟ್ ಝೋನ್ ಇದ್ದಾರೆ. ಜೊತೆಗೆ ಒಂದಿಷ್ಟು ಜನ ಮೈಂಡ್ ಗೇಮ್ ಕೂಡ ಆಡ್ತಿದ್ದಾರೆ. ನೋಡೋಣ ಎಲ್ಲಿಗೆ ಹೋಗಿ ಮುಟ್ಟುತ್ತೆ ಏನು ಕತೆ ಅಂತ. ಆ್ಯಂಡ್ ಇದಾದ ಮೇಲೆ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಈ ನಮ್ಮ ಟೀಮ್ಗೆ ಒಟ್ಟು 5 ಜನದ ಅವಶ್ಯಕತೆ ಇರುತ್ತೆ. 5 ಜನದಲ್ಲಿ ಆಲ್ರೆಡಿ ಒಬ್ಬರು ಬಂದಿದ್ದಾರೆ ಗೌತಮಿ ಗ್ರೂಪ್ಗೆ. ಯಾರಪ್ಪ ಅಂದರೆ ಅದು ಚೈತ್ರ ಕುಂದಾಪುರ ಅವರು. ಆ್ಯಂಡ್ ಇನ್ನೊಂದು ಕಡೆ ನಮ್ಮ ಗೋಲ್ಡ್ ಸುರೇಶ್ ಅವರು ಹನುಮಂತಣ್ಣ ಗ್ರೂಪ್ಗೆ ಹೋಗಿದ್ದಾರೆ. ಇಂಟ್ರೆಸ್ಟಿಂಗ್, ಯಾವ ಥರ ಮನ ಹೋಲಿಸಿದ್ದಾರೆ ಏನು ಕತೆ ಗೊತ್ತಿಲ್ಲ. ಯಾಕಂದರೆ ನಿಮಗೆ ಗೊತ್ತಿದೆ, ಹನುಮಂತಣ್ಣ ಜಾಸ್ತಿ ನಾಮಿನೇಟ್ ಮಾಡೋದೇ ಅಥವಾ ಯಾವುದೇ ವಿಷಯದಿಂದ ಬಂದರೂ ಕೂಡ ತಗೊಳ್ಳೋದೇ ಗೋಲ್ಡ್ ಸುರೇಶ್ ಅವರ ಹೆಸರನ್ನ. ಸೊ ಇದು ಇಂಟ್ರೆಸ್ಟಿಂಗ್ ಆಗಿರುವಂಥದ್ದು. ಜೊತೆಗೆ ಇಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ಹನುಮಂತಣ್ಣ ಸಾರಿ ಚೈತ್ರ ಕುಂದಾಪುರ ಜೊತೆಗೆ ಇವರು ಧನರಾಜ್ ಆಚಾರ್ಯರು ಕೂಡ ಈ ಗೌತಮಿ ಅವರ ಒಂದು ಗ್ರೂಪ್ಗೆ ಜಾಯ್ನ್ ಆಗಿದ್ದಾರೆ ಅಂತ ಅನ್ಸುತ್ತೆ. ನೋಡೋಣ ಇನ್ನೂ ಯಾರ್ಯಾರು ಜಾಯ್ನ್ ಆಗ್ತಾರೆ ಏನು ಕತೆ ಅಂತ. ಇನ್ನೂ 3 ಜನ ಅವಶ್ಯಕತೆ ಇದೆ, ಅದರಲ್ಲಿ ಮೋಕ್ಷಿತ್ ಅವರ ಹೆಸರು ಬಂದಿದೆ. ಇಲ್ಲಿಂದ ಹೊಸ ಕತೆ ಶುರು ಆಗ್ತಿದೆ, ನೋಡ್ಕೊಂಡು ಹೋಗೋಣ. ಪ್ರೋಮೋ ನೋಡ್ತಾನೆ ಮಾತಾಡ್ತಾ ಹೋಗೋಣ, ಓಕೆನಾ?
ಬಿಗ್ ಬಾಸ್ ಒಂದು ವಿಷಯವನ್ನು ಘೋಷಿಸುತ್ತಾರೆ.
ಆ್ಯಂಡ್ ಇಲ್ಲಿ ಒಂದು ವಿಷಯ ಹೇಳ್ತಾರೆ, ಸೊ ಅದ್ರ ಮೇಲೆ ಫೋಟೋ ಹಿಡಿದು ಅದಕ್ಕೆ ಇದು ಮಾಡಬೇಕಾಗತ್ತೆ.
ಆಟಕ್ಕೊಟ್ಟರು ಲೆಕ್ಕಕ್ಕಿಲ್ಲ.
ವಿಷಯಕ್ಕೆ ಸರಿ ಹೊಂದುವ
ಸೊ ವಿಷಯಕ್ಕೆ ಸರಿ ಆಗಬೇಕು, ಅದು ತುಂಬ ಮೇನ್ ಆಗುವಂಥದ್ದು. ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅಂತ ಬಂದಾಗ ಇಲ್ಲಿ ಚೈತ್ರ ಕುಂದಾಪುರ ಹೆಸರನ್ನ ಇಬ್ಬರು ಸೆಲೆಕ್ಟ್ ಮಾಡ್ಕೋತಿದ್ದಾರೆ. ಸೊ ಅಂದರೆ ಇಲ್ಲಿ ಒಂದೇನು ಗೊತ್ತಾ, ಇಬ್ಬರು ಮೈಂಡಲ್ಲೂ ಒಂದೇ ಹೆಸರು ಬರ್ತಿದೆ ಅಂದರೆ ನಿಮ್ಗೆ ಅನ್ಸುತ್ತಾ ಚೈತ್ರ ಕುಂದಾಪುರವರು ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನೋ ರೀತಿ, ಅಥವಾ ಬೇರೆ ಸ್ಪರ್ಧಿ ನಿಮ್ಮ ತಲೆಯಲ್ಲಿ ಏನಾದ್ರು ಬರ್ತಾ ಇದ್ದಾರಾ? ಕಮೆಂಟ್ ಸೆಕ್ಷನ್ ತಿಳಿಸಿ.
ಸದಸ್ಯನನ್ನು ತಂಡಕ್ಕಾಗಿ ಆಯ್ಕೆ ಮಾಡಬೇಕು.
ಸೊ ಅಲ್ಲಿ ಎರಡು ತಂಡಕ್ಕೂ ಕೂಡ ಒಬ್ಬೊಬ್ಬರು ಹೋಗಿದ್ದಾರೆ ಈಗ.
ಮಾನಸಿಕವಾಗಿ ಆಗಿರುವ ಸದಸ್ಯ.
ಮಾನಸಿಕವಾಗಿ ಬಲಶಾಲಿಯಾಗಿರ್ಬೇಕಂತ ಬಂದಾಗಲೂ ಕೂಡ ಇಬ್ಬರು ಕೂಡ ತಗೋತಿರೋಂಥ ನೇಮು ಮೋಕ್ಷಿತ. ಜೊತೆಗೆ ಇಬ್ಬರು ಕೂಡ ಮೈಂಡ್ ಸೆಟ್ ಒಂದೇ ಥರ ಇದೆಯಾ, ಗೌತಮ್ ಮತ್ತು ಹನುಮಂತ ಅನ್ನೋದು ಚೆನ್ನಾಗಿದೆ ಗುರು, ಒಂಥರ ಕಾಟ್ಲೆ. ಅಥವಾ ಬೇರೆ ನೇಮ್ ಬಂದಿದ್ರೆ ಈಸಿ ಆಗೋದು. ಬಟ್ ಇಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಇರೋದೇನಪ್ಪ ಅಂದರೆ, ಇವರು ಏನೋ ಒಂದು ಕಾರಣಗಳು ಕೊಡ್ತಾರೆ, ಓಕೆನಾ, ಎಕ್ಸ್ಪ್ಲೈನ್ ಮಾಡ್ತಾರೆ ಯಾಕೆ ಏನು ಅಂತ, ಓಕೆನಾ. ಸೊ ಅದನ್ನು ಇಟ್ಕೊಂಡು, ಅದನ್ನು ತಲೆಯಲ್ಲಿ ಇಟ್ಕೊಂಡು ಯೋಚನೆ ಮಾಡಿ ಅಲ್ಲಿರುವಂಥ ಸ್ಪರ್ಧಿ ನಾನು ಯಾವ ಟೀಮ್ಗೆ ಹೋಗೋಕೆ ಇಷ್ಟಪಡ್ತೀನಿ ಅಂತ ಹೇಳ್ಬೇಕಾಗುತ್ತೆ. ಇಲ್ಲೂ ಕೂಡ ಗ್ರೂಪ್ ಅಂತ ನೋಡ್ತಾರ, ನನಗೆಲ್ಲಿ ಕಂಫರ್ಟಬಲ್ ಇರುತ್ತೆ, ನನಗೆಲ್ಲಿ ಬೇಕು ಅಲ್ಲಿಗೆ ಹೋಗ್ತಾರೆ ಸೇಫ್ ಗೇಮ್ ಮಾಡೋದಕ್ಕೆ, ಇಲ್ಲ ನಾನು ಫೈಟ್ ಕೊಡ್ತೀನಿ, ನಂಗೆ ಇಂಡಿವಿಜುವಲ್ ಗೇಮ್ ಬೇಕು ಅಂದ್ಬಿಟ್ಟು ಒಂದು ಜೆನ್ಯೂನ್ ಆಗಿ ಹೋಗ್ತಾರ, ಕಾದು ನೋಡಬೇಕು.
ಫ್ರೆಂಡ್ಶಿಪ್ ಇಂದ ವರ್ಕೌಟ್ ಆಗಿ ಒಬ್ಳೆ ಆಡ್ತೀನಿ ಅನ್ನೋದು ಸುಲಭದ ಮಾತಲ್ಲ.
ಹೌದು, ಖಂಡಿತವಾಗ್ಲೂ ನೀವು ನೋಡಿರ್ಬೋದು, ಮೋಕ್ಷಿತ್ ಅವರು ಒಂದು ಗ್ರೂಪಿಂದ ಆಚೆ ಬರ್ತಾರೆ. ಇನ್ಫ್ಯಾಕ್ಟ್ ನಿಮಗೆ ಗೊತ್ತಿರುತ್ತೆ, ರಿಯಲ್ ಲೈಫಲ್ಲೂ ಕೂಡ ಒಂದು ಕಂಫರ್ಟ್ ಝೋನ್ ಅಂತ ಮಾಡ್ಕೋತೀವಿ, ನಮಗೆಲ್ಲರೂ ಕೂಡ ಫ್ರೆಂಡ್ಸ್ ಇದ್ದೇ ಇರ್ತಾರೆ. ಅವರಿಂದ ಸ್ವಲ್ಪ ದೂರ ಆಗಬೇಕು ಅಂತ ಬಂದಾಗ ಅದ್ರಲ್ಲೂ ಕೂಡ ಒಂದೇ ಮನೇಲಿ ಅಥವಾ ಕಾಲೇಜಲ್ಲಿ ನಾವು ನೋಡಿರ್ತೀವಿ, ಫೀಲ್ ಆಗಿರುತ್ತೆ ನಮಗೆ. ಅವರಿಂದ ದೂರ ಆಗಬೇಕಾದ್ರೆ ತುಂಬ ಕಷ್ಟ ಆಗುತ್ತೆ, ಯಾಕಂದ್ರೆ ನಾವು ದಿನ ನೋಡ್ತಿರ್ತೀವಿ, ಮಾತಾಡ್ತಿರ್ತೀವಿ. ಅದೇ ರೀತಿಯೇ ಒಂದು ಮನೆ ಅಂತ ಬಂದಾಗ 24 ಗಂಟೆ ಅವ್ರ ಜೊತೆ ಇರಬೇಕು. ಸೊ ಹಂಗಿರ್ಬೇಕಾದ್ರೆ ಅಷ್ಟು ಚೆನ್ನಾಗಿದ್ದು ಆಚೆಗೆ ಬರಬೇಕಾದ್ರೆ ಒಂಥರ ಮೆಂಟಲಿ ತುಂಬ ಟಾರ್ಚರ್ ಆಗುತ್ತೆ, ಅಷ್ಟು ಈಸಿ ಇಲ್ಲ, ಓಕೆನಾ. ಆದರೂ ಕೂಡ ಗ್ರೂಪಿಂದ ಆಚೆ ಬಂದರು, ಇಂಡಿವಿಜುವಲಾಗಿ ಆಟ ಆಡಿದ್ರು, ಜೊತೆಗೆ ತಾವೇನು ಒಂದು ಸೆಲ್ಫ್ ರೆಸ್ಪೆಕ್ಟ್ ಅಂತ ಇಟ್ಕೊಂಡು ಮಾತಾಡಿದ್ರು, ಅದ್ರ ತಕ್ಕಂತೆ ಆಟ ಆಡ್ಕೊಂಡು ಹೋಗ್ತಿದ್ದಾರೆ. ಇದಕ್ಕಾಗಿ ಇಲ್ಲಿ ಹೆಸರನ್ನು ತಗೊಂಡಿದ್ದಾರೆ, ಈ ರೀಸನ್ ಕೊಡ್ತಾ ಇದ್ದಾರೆ. ಮೆಂಟಲಿ ಸ್ಟ್ರಾಂಗ್ ಇರೋದ್ರಿಂದ, ಮಾನಸಿಕವಾಗಿ ಸ್ಟ್ರಾಂಗ್ ಆಗಿ ಬಲಿಷ್ಠವಾಗಿರೋದ್ರಿಂದ ಇವರು ನಮ್ಮ ಟೀಮ್ ಬರಬೇಕು ಅಂತ.
ನಾನಿಲ್ಲಿ ಬಂದಿರೋದು ಒಬ್ಳೆ ಒಬ್ಳೆ ಆಡ್ಬೇಕು.
ಆ್ಯಕ್ಚುಲಿ ಇಲ್ಲಿ ನಮಗೆ ಮೊದಲೇ ಗೊತ್ತು, ಇವರು ಏನು ಹೇಳಿದ್ರು ಅದ್ರ ತಕ್ಕಂತೆ ಆಟ ಆಡ್ತಿದ್ದಾರೆ ಇವಾಗಲೂ ಕೂಡ, ಅದ್ರ ತಕ್ಕಂತೆ ಅವತ್ತು ಕೂಡ ಸ್ಟ್ಯಾಂಡ್ ತೊಗೊಂಡ್ರು. ಬಟ್ ಇಲ್ಲಿ ತುಂಬ ಮ್ಯಾಟ್ರ್ ಆಗೋದೇನಪ್ಪ ಅಂದರೆ, ಇವ್ರ ಡಿಸಿಷನ್ ಏನಿದೆ ಅದು ಎರಡು ಕಡೆ, ಒಂದು ಕಡೆ ರೈಟ್ ಆದರೆ ಇನ್ನೊಂದು ಕಡೆ ರಾಂಗ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಇದು ಎರಡು ಕಡೆ ಹೋದರೂ ಕೂಡ ರಾಂಗ್ ಅನ್ನೋ ರೀತಿ ಬರುತ್ತೆ. ಅದ್ರ ಮುಂದೆ ಎಕ್ಸ್ಪ್ಲೇನ್ ಮಾಡ್ತೀನಿ.
ನಾನಾಗಿರ್ಬೇಕು. ಕುಗ್ಸಿದೀವಿ ಅನ್ನೋ ವಿಚಾರನ ಇಟ್ಕೊಂಡು ನೋಡಿದ್ರು ಅದರಿಂದ ಎದ್ದು ಬರೋ ಸುಲಭದ ಮಾತಲ್ಲ.
ಹೌದು, ಇವಾಗ ನೀವೇ ನೋಡಿದಿರಾ, ಕುಗ್ಸಕ್ಕೆ ಟ್ರೈ ಮಾಡಿದ್ರು ಹಾಗೆ ಅಂತೆಲ್ಲ ಬಂತು ಕಂಪ್ಲೇಂಟು. ಈಗ ಮಂಜಣ್ಣ ಕುಗ್ಸೋಕ್ಕೋಸ್ಕರ ಅಷ್ಟೆಲ್ಲ ಮಾತಾಡೋದು ಅಂತ ಅನ್ಕೋಣ, ಬಟ್ ಸ್ಟಿಲ್ ಫೈಟ್ ಬ್ಯಾಕ್ ಕೊಟ್ರೆ ಸಾಕತ್ತಾಗೆ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಈ ಮಾತು ಹೇಳ್ತಿದ್ದಾರೆ, ಎಕ್ಸಾಂಪಲ್ ಕೊಡ್ತಿದ್ದಾರೆ.
ಯಾವ್ದೋ ಒಬ್ಬ ವ್ಯಕ್ತಿಯಿಂದ ಮೋಕ್ಷಿತ ಮುಂದೆ ಹೋದ್ರು ಅನ್ನೋದು ಬೇಡ. ತಂಡಕ್ಕೆ ಅಂತ ತಗೊಂಡಿರೋ ಆಯ್ಕೆ ನಿಮ್ದಾಗಿರುತ್ತೆ.
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ಒಂದು ನಿಮಿಷ, ತಂಡಕ್ಕೋಸ್ಕರ ತಗೊಳ್ಳೋಕ್ಕೋಸ್ಕರ ಆಸೆ ಪಡ್ತಾ ಇದ್ದಾರೆ ಗೌತಮಿ ಅವರು, ನಮ್ಮ ತಂಡಕ್ಕೆ ಬರಲಿ ಅಂತ. ಇವಾಗ ಮೋಕ್ಷಿತ್ ಅವರು ಏನು ನಿರ್ಧಾರ ತಗೋತಾರೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಬಟ್ ಏನೇ ನಿರ್ಧಾರ ತಗೊಂಡ್ರು ಸ್ವಲ್ಪ ಎಡವಟ್ಟು ಆಗುತ್ತೆ ಅಂತಲೇ ಹೇಳ್ಬೋದು. ಇವಾಗ ನೋಡಿ, ಇವಾಗ ಏನಾದ್ರು ಅವರು ಈ ನಿರ್ಧಾರ ಓಕೆ ನಾನು ನಿಮ್ಮ ಟೀಮಿಗೆ ಬರ್ತೀನಿ ಅಂತ ಹೋದರೆ ಏನಾಗುತ್ತೆ ಅಂದರೆ, ಹೊರಗಡೆ ಇನ್ನೊಂದು ಪಾಯಿಂಟ್ ಬರುತ್ತೆ. ಎಲ್ಲ ಗುರು ಸೆಲ್ಫ್ ರೆಸ್ಪೆಕ್ಟು ಆಗಿ ಅಂತೆಲ್ಲ ಹೇಳಿದ್ರು, ಸುಮಾರು ವಿಷಯಗಳು ಹೇಳಿದ್ರು, ಜೊತೆಗೆ ಇವ್ರುಗಳ ಜೊತೆ ಆಟ ಆಡೋಕ್ಕೆ ಇಷ್ಟ ಇಲ್ಲ, ಇವ್ರ ಮುಖ ನೋಡೋಕ್ಕೆ ಇಷ್ಟ ಇಲ್ಲ ಅನ್ನೋ ರೀತಿ ಎಲ್ಲ ಬಿಹೇವ್ ಮಾಡ್ತಾರೆ. ಇವಾಗ ಅವ್ರ ಗ್ರೂಪ್ಗೆ ಹೋದ್ರಲ್ಲ, ಅವ್ರ ಕಡೆನೇ ಆಟ ಆಡ್ತಾರಲ್ಲ ಅನ್ನೋ ರೀತಿಯೂ ಕೂಡ ಬರುತ್ತೆ. ಅಕಸ್ಮಾತ್ ಹೋಗಲಿಲ್ಲ ಅಂದರೆ ಏನು ಅನ್ಕೋತಾರೆ ಅಂದರೆ, ಏನು ಗುರು ಅಷ್ಟೆಲ್ಲ ಕೇಳ್ಕೊಂಡು ಈಗ ಗೌತಮಿ ಸಾರಿ ಕೇಳಿದ್ರು, ಮಂಜಣ್ಣ ಸಾರಿ ಕೇಳಿದ್ರು, ಇನ್ನೂ ಕ್ಯಾರಿ ಮಾಡ್ತಾರೆ ಅಂತ ಕೂಡ ಬರುತ್ತೆ. ಬಟ್ ನನ್ನ ಪ್ರಕಾರ ಇವ್ರು ಹೋಗಬೇಕು, ಹೋದಾಗ ಜನ ಕೂಡ ಅದಕ್ಕೆ ರೆಸ್ಪೆಕ್ಟ್ ಕೊಡಬೇಕು ಅಂತ ಅನ್ಸುತ್ತೆ. ಯಾಕಂದರೆ ಸರಿ ಮಾಡ್ಕೋಬೇಕು. ಎಲ್ಲನೂ ಕೂಡ ಕ್ಯಾರಿ ಮಾಡ್ತಾ ಕೂತ್ಕೊಳ್ಳೋಕ್ಕಾಗಲ್ಲ. ಜೊತೆಗೆ ಆಟ ಅಂತ ಬಂದಾಗ ತಮ್ಮ ಆಟ ಆಡಬೇಕು. ನಾನು ಅದನ್ನೇ ಹೇಳುವಂಥದ್ದು ಯಾವಾಗಲೂ ಕೂಡ. ಸೊ ಇವಾಗ ನಿಮ್ಗೆ ಅನಿಸುತ್ತೆ, ಮೋಕ್ಷಿತ್ ಅವರು ಹೋಗಬೇಕಾ ಬೇಡವಾ, ಅಥವಾ ಹೋಗ್ತಾರಾ ಇಲ್ವಾ, ಏನು ಕತೆ? ಕಮೆಂಟ್ ಸೆಕ್ಷನ್ ತಿಳಿಸಿ. ಬಟ್ ನನ್ನ ಪ್ರಕಾರ ಹೋಗಬೇಕು, ಆಡಬೇಕು, ಪ್ರೂವ್ ಮಾಡಬೇಕು. ಜೊತೆಗೆ ಎಲ್ಲಕ್ಕಿಂತ ಹೆಚ್ಚಾಗಿ ಅವ್ರ ಮಧ್ಯೆ ಇರುವಂಥ ಭಿನ್ನಾಭಿಪ್ರಾಯಗಳನ್ನು ಕೂಡ ಸರಿ ಮಾಡಿಕೊಂಡು ಜೊತೆಗೆ ಚೆನ್ನಾಗಿರ್ಬೇಕು ಎಲ್ಲರೂ ಕೂಡ. ಅಷ್ಟೇ ನಮ್ಮ ಆಸೆ. ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಸಿಗೋಣ ಮತ್ತೆ. Thank you guys, love you guys, bye.